ಕಾಡು ಮೇಡುಗಳೆಲ್ಲ ಅಲ್ಲಿ ದಾಡಿ ಫೈನಲಿ ಇಲ್ಲಿ ಬರ್ತಾ ಇದೆ, ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಮಾರ್ಕ್ ಇದೆ, ಅದಂತ ಅವನ್ನ ಫಾಲೋ ಮಾಡ್ಕೊಂಡು ಹತ್ತಾ ಹೋಗ್ಬೇಕು ನೀವು ಬೆಟ್ಟನ. ನೋಡಿ, ಈ ಒಂದು ಸ್ಪಾಟ್ ಬಂದಾಗ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಇಲ್ಲಿ ಎರಡು ದಾರಿ ಇದೆ. ಆದರೆ ಇಲ್ಲೇನು ಬರ್ತೀರಾ, ಇಲ್ಲಿ ಬಂದಾಗ ನೋಡಿ, ಇಲ್ಲಿ ಬಂದಾಗ ಸ್ಟ್ರೈಟ್ ಮೇಲಕತ್ತೆ. ಇಲ್ಲಿ ನಿಮ್ಗೆ ಅಲ್ಲಿ ನಿಂತ್ಕೊಂತಿದ್ದಂಗೆ ಈ ಒಂದು ಮಾರ್ಕು ನಮಗೆ ಕಾಣ್ತಾ ಹೋಗುತ್ತೆ. ಈ ಮಾರ್ಕ್ ಫಾಲೋ ಮಾಡ್ಕೊಂಡು ಹತ್ಕೊಂಡು ಹೋಗಿ ನಮ್ಮ ತುಮಕೂರಿನ ಒಂದು ವ್ಯೂ ಪಾಯಿಂಟ್ ಒಂದು ಸಲ ಅಲ್ಪ ಮಟ್ಟ ನೋಡ್ಬೋದು. ಇನ್ನು ಮೇಲೆ ಹೋದರೆ ಚೆನ್ನಾಗಿ ಕಾಣ್ತಾ ಹೋಗುತ್ತೆ. ಹತ್ರಿ ಜಗದೀಶ್, ಆರ್ ಸಿ ಬಿ ಅಭಿಮಾನಿ, ಹುಷಾರು. ಜೈ ಆರ್ ಸಿ ಬಿ. ಎಸ್, ಹತ್ಬಿಟ್ರು. ಎಸ್, ಮೇಲೆ ಹೋಗ್ತಾ ಹೋಗ್ತಾ ನಮ್ಮ ತುಮಕೂರು ಕ್ಯಾತ್ಸಂದ್ರ ಹಿಂಗೆ ಕಾಣ್ತಾ ಹೋಗುತ್ತೆ. ಇನ್ನು ಮೇಲೆ ಹೋಗ್ಬೇಕು, ಬನ್ನಿ ಹೋಗೋಣ. ಕಾಡಲ್ಲಿ ಇರೋಕ್ಕೆ ತುಂಬ ಇಷ್ಟ ನಮಗೆ, ಯಾಕೆಂದರೆ ಕೇಳಿಸ್ಕೊಳ್ಳಿ ಹೆಂಗೆ ಹಕ್ಕಿಗಳ ಸದ್ದು, ಈ ಒಂದು ಕಾಡಿನ ಎನ್ವಿರಾನ್ಮೆಂಟೇ ಬೇರೆ ಒಂಥರ. ಕಾಡಲ್ಲಿ ಸ್ಟೇ ಆಗೋಕ್ಕೆ ಚೆನ್ನಾಗಿರುತ್ತೆ. ಒಂದು ಸಲ ಆದರೂ ಜೀವನದಲ್ಲಿ ಅಡ್ವೆಂಚರ್ ಮಾಡಬೇಕು, ಹಾಗೂ ಕಾಡಿನ ಒಂದು ಜೀವನ ಏನಿರುತ್ತೆ ಅದನ್ನು ಅನುಭವಿಸ್ಬೇಕು. ನೋಡಿ, ಮಾರ್ಕ್ ಮಾಡಿದ್ದಾರೆ.
ಇದೊಂದು ರಿಯಾಲಿಟಿ ಶೋ ತರ, ಯಾಕೆ ಮಂದಿ ಕಾಡಿಗೆ ಬಂದ್ರು ಅಂತ.
ಸಿಟಿ ಮಂದಿ ಕಾಡಿಗೆ ಬಂದರು. ನಮ್ಮದು ಮೂಲತಃ ತುಮಕೂರೇ, ತುಮಕೂರಿನ Devarayana Durga ಪಕ್ಕದಲ್ಲಿ ಒಂದು ಹಳ್ಳಿ. ನಾವು ಕೂಡ ನಮ್ಮ ಯಶ್ ಬಾಸ್ ಅವರ ಅಭಿಮಾನಿ. ಅವರ ಮೂವಿಗಳಂತೂ ಬಿಟ್ಟಿಲ್ಲ, ಪ್ರತಿ ಮೂವಿ ನೋಡ್ತೀವಿ. ಅವರೇ ಕೂಡ ನಮ್ಮ ಇನ್ಪ್ ಇನ್ಸ್ಪಿರೇಷನು. ಈಗ ನಮ್ಮ ಪಯಣ ಸ್ಟಾರ್ಟ್. ಕಾಡು ನಮ್ಮ ಬಾಸು ಪುನೀತ್ ರಾಜ್ಕುಮಾರ್ ಹೇಳ್ ಹೇಳ್ದಂಗೆ ಕಾಡಿಗೆ ನಾವು ಹೊಸಬ್ರು, ಕಾಡು ನಮಗೆ ಹೊಸದಲ್ಲ ಅಲ್ವಾ? ನಮ್ಮ ಬಾಸ್ ಹಿಂದೆಗಡೆ ರಾಜ್ಕುಮಾರ್ ಸಾಂಗ್ ಆಡ್ತವ್ರೆ. ಕಾಡು ನೋಡಿ ಎಷ್ಟು ಸುಂದರ.
ಲೈಫಲ್ಲಿ ಒಂದ್ಸಲ ಆದರೂ ಈ ಥರ ಒಂದು ಅಡ್ವೆಂಚರ್ ಮಾಡಲೇಬೇಕು. ಕಾಣ ದೂರಿನ ಕಡೆಗೆ ನನ್ನ ಪಯಣ, ಹೀಗೆ ಸಾಗಲಿ ಈ ಒಬ್ಬಂಟಿ ಜೀವನ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ. ನಾನು ನಿಮ್ಮ ಪಯಣಿಗ ಹರೀಶ್. ಬನ್ನಿ, ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತೀನಿ. ಇದೇ ಥರ ಆರೋ ಮಾರ್ಕ್ಗಳನ್ನ ಫಾಲೋ ಮಾಡ್ಕೊಂಡು ರೀಚ್ ಆಗಿ. ತುಂಬ ದಿನ ಆಗಿತ್ತು, ತುಂಬ ದಿನ ಆಗಿತ್ತು ಕಾಡಿಗೆ ಬಂದು. ಈಗ ಬಂದಮೇಲೆ ಏನೋ ಒಂಥರ.
ಆರಾಮಾಗಿ ಇಲ್ಲಿದೆ ನೋಡ್ದ.
ಹಾಂ, ನೋಡಿದೆ ನೋಡಿದೆ. ಎಸ್, ಹಾಂ ಬಾಬಾ, ಯಾಕೆ ಕಾಡು ಅಲಿತೀವಿ ಅಂದರೆ ನೋಡಿ, ಈ ಥರ ಒಂದು ಒಳ್ಳೆ ವೇವ್ ನೋಡೋಕ್ಕೆ. ಜಗದೀಶ್ ಬನ್ನಿ, ಜೈ ಆರ್ ಸಿ ಬಿ.
ನಡೀರಿ.
ನೋಡಿ, ಅಲ್ಲಿ ಮೈನಿಂಗ್ ಮಾಡ್ತಿದ್ದಾರೆ. ನಮ್ಮ ಸರ್ಕಾರ ಜನಕ್ಕೆ ಎಷ್ಟೇ ಹೇಳಿದ್ರು ಎಷ್ಟೇ ಮಾಡಿದ್ರು ಬುದ್ಧಿ ಬರಲ್ಲ.
ಹೋದ್ರು ಅಷ್ಟೇ,
ಎಲ್ಲ ನಮ್ಮ ಕಾಡನ್ನ ದರಿದ್ರ ಹಾಳು ಮಾಡ್ತಾವ್ರೆ.
ಅವ್ರು ಬಂದು ಹೇಳ್ತಾರೆ ಕಾಡನ್ನ ಬೆಳೆಸಿ.
ಈವನ್ ನಾವು ತುಮಕೂರು ಇಲ್ಲಿ ಪಾವಗಡ ಸೈಡ್ ಹೋಗ್ಲೂ ಅಷ್ಟೇ, ಅಲ್ಲೂ ಕೂಡ ಒಂದು ಕಡೆ ಮೈನಿಂಗ್ ಮಾಡ್ತಿದ್ದಾರೆ. ದಾಬಸ್ಪೇಟೆಯಿಂದ ಬಿಟ್ಟಾದ್ಮೇಲೆ ಹುಲಿಗೆರೆ Nearby ಅಲ್ಲೂ ಕೂಡ ಒಂದಷ್ಟು ಮ ಬೆಟ್ಟ ಕೊರೆದು ಬಿಟ್ಟಿದ್ದಾರೆ. ನೋಡಿ, ಅಲ್ಲ ನೋಡಿ ಹೆಂಗೆ ಕೊರೀತಿದ್ದಾರೆ ಅಲ್ಲಿಂದ. ಕಾಣಲ್ಲ, ಅಷ್ಟು ಝೂಮ್ ಆಗಲ್ಲ ನನ್ನ ಮೊಬೈಲಲ್ಲಿ. ಮೈನಿಂಗ್ ಮಾಡಿ ನಮ್ಮ ಕಾಡು ನಾಡು ಎಲ್ಲ ಹಾಳು ಮಾಡ್ತಿದ್ದಾರೆ. ಅವರ ಸ್ವಾರ್ಥಕ್ಕಾಗಿ ಕಾಡನ್ನು ನಾಶ ಮಾಡ್ತಿದ್ದಾರೆ. ಆದರೆ ಮುಂದಿನ ಪೀಳಿಗೆಗೆ ಇದರಿಂದ ಎಷ್ಟು ಹೊಡೆತ ಅಂತ ಗೊತ್ತಿಲ್ಲ ಅವರಿಗೆಲ್ಲ. ನೋಡಿ, ನಮ್ಮ ತುಮಕೂರು Siddagangamatta ಹಿಂದಗಡೆ ಇರೋ ಒಂದು ಅದ್ಭುತ ಕಾಡು, ಕೆರೆ ಎಲ್ಲ ನೋಡ್ತಾ ಹೋಗ್ತೀರಾ. ಇಲ್ಲಿ ಬಂದಾಗ ನೀವು ಇದೇ ಆರೋ ಮಾರ್ಕ್ಗಳನ್ನ ಫಾಲೋ ಮಾಡ್ಕೊಂಡು ಹೋಗಿ ಮೇಲೆ ಹೋಗಿ ರೀಚ್ ಆಗ್ತೀರಾ. ಅಲ್ಲೊಂದು ದೇವಸ್ಥಾನ ಇದೆಯಂತೆ, ಹೋಗಿ ದೇವಸ್ಥಾನಕ್ಕೆ ಹೋಗಿ ರೀಚ್ ಆಗ್ತೀರಾ.
ನೋಡಿ, ಕಾಡು, ದಟ್ಟವಾದ ಕಾಡು ಮಧ್ಯೆ ಈ ಥರ ಓಡಾಡ್ಕೊಂಡು ಹೋಗ್ಬೇಕು. ಯಾರೆಲ್ಲ ಫಾರೆಸ್ಟ್ ಆಗಲಿ ಈ ಒಂದು ಕಾಡನ್ನು ಒಂದು ಅಡ್ವೆಂಚರ್ ಎಕ್ಸ್ಪ್ಲೋರ್ ಮಾಡಬೇಕು ಅಂತೀರ, ಈ ಥರ ಸ್ಥಳಗಳೆಲ್ಲ ಒಂದು ಸೂಪರಾಗಿರುತ್ತೆ. ಎಸ್, ಅವಾಗಲೇ ನಾನು ಹೇಳ್ದಂಗೆ ನಿಮಗೆ ನಮ್ಮ ತುಮಕೂರಿನಲ್ಲಿ ತುಂಬಾ ಟ್ರೆಕ್ಕಿಂಗ್ ಪಾಯಿಂಟ್ಸ್ಗಳಿದೆ. ತುಂಬ ಅಂದರೆ ಬನ್ನಿ ಅಲ್ಲಿ ನಮ್ಮ ಪಾವಗಡದಿಂದ ಬರೋಣ. ಪಾವಗಡ ಕೋಟೆ ಇದೆ, ಅದು ಮುಗಿಸ್ಕೊಂಡು ಹಾಗೆ ಮುಂದೆ ಬರ್ತಾ ಹೋದರೆ ನಮ್ಮ ಮಧುಗಿರಿ ಕೋಟೆ ಮತ್ತು ಮಧುಗಿರಿ ಬೆಟ್ಟ, ಮಧುಗಿರಿ ತವ ಅಲ್ಲೊಂದು ಫಾಲ್ಸ್ ಕೂಡ ಇದೆ, ಮಧುಗಿರಿ ಫಾಲ್ಸು, ಅದು ಕೂಡ ನೋಡ್ಬೋದು. ಮಧುಗಿರಿ ಫಾಲ್ಸ್ ಹಾಗೂ ಕೋಟೆ ಮುಗಿಸ್ಕೊಂಡ್ ಬರ್ತಾ ಹೋದರೆ ನಮಗೆ ನೆಕ್ಸ್ಟು ಸಿಗೋದೆ ಸಿದ್ದರ ಬೆಟ್ಟ. ಸಿದ್ದರ ಬೆಟ್ಟ ಅದು ಮಾತ್ರ ನೆಕ್ಸ್ಟ್ ಲೆವೆಲ್ಲು. ಅದು ಕೂಡ ಟ್ರೆಕ್ಕಿಂಗ್ ಪಾಯಿಂಟ್ಗೆ ಚೆನ್ನಾಗಿರುತ್ತೆ. ಅದು ಸಿದ್ದರ ಬೆಟ್ಟದಲ್ಲಿ ನಾವು ಬೆಟ್ಟ ಹತ್ಕೊಂಡು ಹೋಗೋ ಹೋಗಿ ಅದೊಂದು ನಮಗೆ ಶಿವಂದು ದೇವಸ್ಥಾನ ಸಿಗುತ್ತೆ, ಶಿವಲಿಂಗ. ಅಲ್ಲಿ ಹೋಗಿ ರೀಚ್ ಆದಮೇಲೆ ಶಿವಲಿಂಗ ಪಕ್ಕದಲ್ಲಿ ಒಂದು ಪುರಾತನ ಕಾಲದ ಒಂದು ಬಾವಿ ಅಂತ ಹೇಳೋದ ಅಥವಾ ಒಂದು ಒಳ್ಳೆ ತುಂಬ ಹಳೇದಂದರೆ ಹಳೇದು ಒಂದು ಕಿಂಡಿಯಿಂದ ನೀರು ಉದ್ಭವ ಆಗಿ ಸುಮಾರು ವರ್ಷಗಳಿಂದ ಬರ್ತಿದೆ, ಅಲ್ಲಿ ಉಕ್ತಿದೆ ಅಂತೆ. ಆ ಒಂದು ಪ್ರತಿ ವರ್ಷ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಆ ಒಂದು ಕಿಂಡಿಯಲ್ಲಿ ತುಂಬಾ ತಣ್ಣಗಿರೋ ನೀರು, ಒಂದು ಔಷಧಿ ಅಂಶ ಇರೋವಂಥ ನೀರು ಕೂಡ ಅಲ್ಲಿ ಸಿಗ್ತಾ ಹೋಗುತ್ತೆ. ನಾವೇನು ಟ್ರೆಕ್ಕಿಂಗ್ ಮಾಡಿ ಪ ಹತ್ತುತ್ತೀವಲ್ಲ, ಆ ಟ್ರೆಕ್ಕಿಂಗ್ ಮಾಡಿ ಹತ್ತಿದಾಗ ಏನು ಸುಸ್ತಾಗಿರುತ್ತೆ, ನಾವು ಅಲ್ಲಿ ಹೋಗಿ ಒಂದೇ ಒಂದು ಬಿಂದಿಗೆ ಬಕೀಟು ಆ ಒಂದು ನೀರು ಹಾಕ ಹಾಕ್ಸ್ಕೊಂಬಿಟ್ರೆ ತಲೆ ಮೇಲೆ ನಾವು ಹತ್ತಿರ ಒಂದು ಸ್ಟ್ರೆಸ್ಸೆಲ್ಲ ಇಳಿದೋಗುತ್ತೆ. ಆ ಥರ ನಾವು ಸಿದ್ಗ ಅಲ್ಲಿ ಸಿದ್ದರ ಬೆಟ್ಟದಲ್ಲಿ ಅಲ್ಲೊಂದು ದೇವಸ್ಥಾನ ಇದೆ, ಒಂದು ಒಳ್ಳೆಯ ಅನುಭವ ಅದು. ಹಾಗೂ ಅಲ್ಲಿ ಸಿದ್ರ ನಾವು ಸಿದ್ದರ ಬೆಟ್ಟಕ್ಕೆ ಹೋದರೆ ಅಲ್ಲಿ ಕೂಡ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ನಮಗೆ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸಿಗುತ್ತೆ ಊಟದ ಪಾಯಿಂಟೆಲ್ಲ. ಸಿದ್ದರ ಬೆಟ್ಟ ಮುಗಿಸ್ಕೊಂಬಂದರೆ ನೆಕ್ಸ್ಟ್ ನಮಗೆ ಅದೇ ರೋಡಲ್ಲಿ ಚನ್ನರಾಯನ ದುರ್ಗ ಅಂತ ಒಂದು ಕೋಟೆ ಇದೆ, ಹಳೇ ಕೋಟೆ. ನಿಮಗೆ ಆ ಸ್ಥಳೀಯರು ಆ ಒಂದು ಹಳೆ ಕಾಲದವರು, ಆಗಿನ ಕಾಲದವ್ರು ಯಾರನ್ನ ನಮಗೆ ಅಜ್ಜಿ ತಾತದಿರು ಯಾರನ್ನ ಸಿಕ್ಕಿದ್ರೆ ಅಲ್ಲಿಂದ ಕತೆಗಳೆಲ್ಲ ಹೇಳ್ತಾರೋ ಹೇಳ್ತಾರೆ ಆ ಒಂದು ಬೆಟ್ಟದ ಬಗ್ಗೆ. ಚನ್ನರಾಯನ ದುರ್ಗ ಆಯಿತು. ನೆಕ್ಸ್ಟ್ ಹಾಗೆ ಬರ್ತಾ ನಮಗೆ ನೆಕ್ಸ್ಟ್ ಸ್ಥಳ ಸಿಗೋದೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ. ತುಂಬ ಅಂದರೆ ತುಂಬ ಒಂದು ಪುರಾತನ ಕಾಲದ ದೇವಸ್ಥಾನ ಅದು. ಅಲ್ಲಿ ಸ್ಥಳೀಯರು ಹೋದರೆ ಒಂದು ಆ ಒಂದು ಸ್ಟೋರಿ ಕೂಡ ಚೆನ್ನಾಗಿದೆ, ಆ ದೇವಸ್ಥಾನ ಸ್ಟೋರಿ. ಆ ಅಜ್ಜಿ ಕೂಡ ಆ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿಸಿರೋದು ಅವರು. ಈ ಕಡೆ ಬಾ.
ಗೊರವನಹಳ್ಳಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಪಕ್ಕದ ಪಕ್ಕದಲ್ಲೇ ನಮಗೆ ಒಂದು ತೀತಾ ಡ್ಯಾಮ್ ಇದೆ. ತೀತಾ ಡ್ಯಾಮ್, ಆ ಒಂದು ಸ ಡ್ಯಾಮೆಲ್ಲ ನೋಡಿಕೊಂಡು ನೋಡಿ, ನಮ್ಮ ಕಡೆ ಬಂದರೆ ಇಷ್ಟು ಪ್ಲೇಸ್ಗಳು ನೋಡ್ತಾ ಹೋಗ್ಬೋದು. ಈಗ ಪಾವಗಡ ಕೋಟೆ ಆಯಿತು, ಮಧುಗಿರಿ ಕೋಟೆ ಹಾಗೂ ಫಾಲ್ಸ್ ಆಯಿತು. ಹಾಗೆ ಮುಂದೆ ಬರ್ತಾ ನಮ್ಮ ಸಿದ್ದರಬೆಟ್ಟ, ಚನ್ನರಾಯನದುರ್ಗ, ಗೊರವನಹಳ್ಳಿ, ತೀತಾ ಡ್ಯಾಮ್, ನಂತರ ಸಿಗೋದೇ ನಮಗೆ ನಮ್ಮ Devarayana Durga, ನಮ್ಮ ಹೆಮ್ಮೆಯ Devarayana Durga. ಪ್ರತಿ ವರ್ಷ ಕೂಡ ಇಲ್ಲೂ ಸಹ ಜಾತ್ರೆ ಮಾಡ್ತಾರೆ. ನಮ್ಮ ದೇವರಾಯನ ದುರ್ಗದಲ್ಲಿ ಎರಡು ದೇವಸ್ಥಾನ ಇದೆ, ಪ್ರಮುಖ ದೇವಸ್ಥಾನಗಳು. ಒಂದು ಯೋಗ ನರಸಿಂಹ ಹಾಗೂ ಭೋಗ ನರಸಿಂಹ ಅಂತ. ಆ ಒಂದು ಅಲ್ಲಿನ ಸ್ಥಳೀಯರು ನೀವು ವಿಚಾರಣೆ ಮಾಡಿದ್ರೆ ಅಲ್ಲಿನ ಒಂದು ದೇವಸ್ಥಾನದ ಕತೆ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಅಲ್ಲೂ ಅದಕ್ಕೂ ಕೂಡ ತುಂಬ ಒಂದು ಹಳೆಯ ಇತಿಹಾಸ ಇರೋ ದೇವಸ್ಥಾನ ಅದು. ಅದ್ರ ಬಗ್ಗೆ ಕೂಡ ತಿಳ್ಕೊಳ್ತಾ ಹೋಗ್ತೀರಾ. ದೇವರಾಯನ ದುರ್ಗ ಆದಮೇಲೆ ನೆಕ್ಸ್ಟು ನಮ್ಗೆ ಸಿಗೋದು ನಾಮಚಿಲುಮೆ. ನಾಮಚಿಲುಮೆ ನಾನು ನಿಮ್ಗೆ ಆವಾಗಲೇ ಹೇಳ್ದಾಗೆ ರಾಮ, ಲಕ್ಷ್ಮಣ, ಸೀತೆ ಅವರು ಯಾವಾಗ ಒಂದು ವನವಾಸಕ್ಕೆ ಬರ್ತಾರೆ ಆ ಒಂದು ಸ್ಥಳದಲ್ಲಿ ಬಂದು ಭೇಟಿಯಾಗಿರೋದು, ಬಂದು ವಿಶ್ರಾಂತಿ ತಗೊಂಡಿರೋ ಸ್ಥಳ ಅದು. ಹಾಗೂ ಈ ಕೂಡ ಈ ಸ್ಥಳ ಈ ಸ್ಥಳ ಕೂಡ ಅವರು ಇಲ್ಲಿ ಪ್ರವೇಶ ಮಾಡಿರೋ ಸ್ಥಳ. ನೋಡಿ, ಕಾಡಿಗೆ ಯಾಕೆ ಬರ್ತೀವಿ ಅಂದರೆ ಈ ಥರ ಒಂದು ಸೈಲೆನ್ಸ್ ಆಗಲಿ, ಈ ಥರ ಒಂದು ಬೇರೆ ಎನ್ವಿರಾನ್ಮೆಂಟು ಎಲ್ಲೂ ಕೂಡ ಸಿಗಲ್ಲ. ತುಂಬ ಹಕ್ಕಿಗಳ ಒಂದು ಚಿಲಿಪಿಲಿ ಕಲರವ, ಹಾಂ, ಕಾಡು ಅದ್ಭುತ. ನೀವು ಕೂಡ ಬನ್ನಿ, ಟ್ರೈ ಮಾಡಿ, ಒಳ್ಳೆ ಅಡ್ವೆಂಚರ್ ಮಾಡಿ. ಜೀವನದಲ್ಲಿ ಜೀವನದಲ್ಲಿ ಬರೀ ಕೆಲ್ಸಕ್ಕೆ ಹೋಗೋದು, ಫ್ಯಾಮಿಲಿ, ಆ ಒಂದು ಹಾಗೇ ಲೈಫು ಜ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ, ಜೀವನ ಮಾಡ್ಕೊಂಬಿಟ್ಟಿದ್ದಾರೆ ಸಾಕಷ್ಟು ಜನ. ಅದು ಬಿಟ್ಟು ಕೂಡ ಮತ್ತು ಜೀವನದಲ್ಲಿ ಪಯಣ ಕೂಡ ಮಾಡಿ. ಎಷ್ಟೋ ಸ್ಥಳಗಳಿವೆ ನೋಡೋಂಥವು ನಮ್ಮ ಅಕ್ಕಪಕ್ಕದಲ್ಲೇ. ನಾನು ಜಾಸ್ತಿ ದೂರ ಹೇಳೋ ಹೇಳೋಕ್ಕೋಗಲ್ಲ, ನಮ್ಮ ಅಕ್ಕಪಕ್ಕದಲ್ಲೇ ಎಷ್ಟೋ ನೋಡೋಕ್ಕಾಗದಿರೋ ಸ್ಥಳಗಳಿದೆ. ಈ ಥರ ಕಾಡಲ್ಲಿ ಬಂದು ಅಡ್ವೆಂಚರ್ ಮಾಡಿ, ಇಲ್ಲೇ ಕೂಡ ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ. ಆದರೆ ಸ್ಥಳನ ಸುರಕ್ಷಿತವಾಗಿರಿ ಇಡೀ. ಎಸ್, ಬನ್ನಿ ಹೋಗ್ತಾ ಹೋಗೋಣ. ನೋಡಿ, ಮೇಲೆ ಬರ್ತಾ ಬರ್ತಾ ನೋಡಿ ಎಷ್ಟೋ ಕೆರೆಗಳು, ಕಾಡು ಹೆಂಗೆ ಕಾಣುತ್ತೆ, ತುಂಬ ಅದ್ಭುತವಾಗಿದೆ.
ಬನ್ನಿ, ಇನ್ನು ಮೇಲೆ ಹೋಗ್ಬೇಕು, ಹೋಗೋಣ. ಆ ದೇವಸ್ಥಾನಕ್ಕೆ ಹೋಗಿ ತಲುಪ್ರೆ ಈ ಒಂದು ಪಯಣ ಮುಕ್ತಾಯ ಆಗುತ್ತೆ. ನೋಡಿ, ಅದ್ಭುತವಾದ ಒಂದು ವ್ಯೂ, ಸಕ್ಕತ್ತಾಗಿದೆ. ನಮ್ಮ Ramadevara Betta, ಆಗಿನ ಕಾಲದಲ್ಲಿ ರಾಮ ಸೀತೆ ಬಂದೋದ ಸ್ಥಳ ಇದು. ಜೈ R C B. R C B ಈ ಸಲ ಮ್ಯಾಚ್ ಗೆಲ್ಲಿ, ಕಪ್ ಗೆಲ್ಲಿ ಈ ಸಲ ಆದರೂ. ನೋಡಿ, ದಟ್ಟವಾದ ಕಾಡು. ಇನ್ನು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಲೆವೆಲ್ ಇದೆ ಕಾಡು. ಯಪ್ಪ ನೋಡಿ, ಇನ್ನು ಮೇಲೆ ಹತ್ತುತ್ತಾ ಇದ್ದೀವಿ. ಇನ್ನು ಬೆಟ್ಟ ಹತ್ತಬೇಕು ಮೇಲ್ಗಡೆ. ವ್ಯೂ ಪಾಯಿಂಟ್ ಹೋಗ್ತಾ ಹೋಗ್ತಾ ಒಳ್ಳೆ ವ್ಯೂ ನೋಡ್ತೀರಾ. ಆ ಮೇಲುಗಡೆ ಹೋಗ್ತಾ ಎಷ್ಟೋ ಕೆರೆಗಳು ನೋಡ್ತೀರಾ, ಊರುಗಳು ಹೆಂಗೆ ಕಾಣ್ತವೆ, ಬೆಟ್ಟ ಗುಡ್ಡಗಳು ನೋಡ್ತಾ ಹೋಗ್ತೀರಾ.
ಆ ಕಡೆ ಹಂಗೆ ಮಂಜು ಕಾಣಿಸ್ತೈತೆ.
ಮಂಜು ಇನ್ನು ಬೆಳಗ್ಗೆ ಟೈಮ್ ಅಂದರೆ ಸಖತ್ತಾಗಿರುತ್ತೆ. ಮಂಜು ಹೆಂಗೆ ಕಾಣೋದು ಗೊತ್ತಾ ಬೆಳಗ್ಗೆ ಟೈಮ್, ಅರ್ಲಿ ಮಾರ್ನಿಂಗ್ ಬಂದರೆ. ಇನ್ನು ಹೋಗ್ಬೇಕು ಮೇಲಕ್ಕೆ. ಇನ್ನೊಂಚೂರು ಮೇಲಕ್ಕೆ ಹೋದರೆ ಅಲ್ಲಿ ಎರಡು ದೇವಸ್ಥಾನ ಇದೆ. ಪೂಜೆ ಗೀಜೆ ಮಾಡಂಗಿದ್ರೆ ನೀವು ಕೆಳಗಡೆನೇ ಹಣ್ಣು ಕಾಯಿ ಎಲ್ಲ ತಾಬನ್ನಿ. ಪೂಜೆ ಯಾರೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ಬೇಕು, ಪೂಜೆ ಐಟಮ್ ಎಲ್ಲ ತಗೊಬಂದು ದೇವ್ರಿಗೆ ಪೂಜೆ ಮಾಡ್ಕೊಂಡು ಹೋಗಿ. ಬಟ್ ಬೆಟ್ಟ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ.
ಚಿಕ್ಕ ಮಕ್ಕಳೆಲ್ಲ ಹತ್ತಕ್ಕಾಗಲ್ಲ.
ಚಿಕ್ಕ ಮಕ್ಕಳು ಕೈಲಾಗಲ್ಲ ಹತ್ತಕ್ಕೆ, ಯಾಕಂದರೆ ಆ ಥರ ಇದೆ ಬೆಟ್ಟ.
ಅಂಡರ್ ಸೆವೆಂಟೀನ್ ಏಜ್ ಹತ್ತಕ್ಕಾಗಲ್ಲ.
ಆ ಕಡೆ ಆ ಕಡೆ ನಿಮಗೆ ಅಲ್ಲಿ ಪಾರ್ಕ್ ಮಾರ್ಕ್ ಮಾಡಿದ್ದಾರೆ ಹೆಂಗೆ ಹೋಗ್ಬೇಕು ದಾರಿಗೆ ಅಂತ. ಆ ಮಾರ್ಕ್ನ ಫಾಲೋ ಮಾಡಿ ಬೆಟ್ಟ ಹತ್ತಿ ಒಂದೊಳ್ಳೆ ವ್ಯೂ ಕಾಣ್ತಿದೆ. ವ್ಯೂ ನೋಡಿ ಎಂಜಾಯ್ ಮಾಡಿ ನೇಚರ್ತ. Ramadevara Betta. ಇನ್ನು ಮೇಲ್ಗಡೆ ಹೋಗ್ತೀನಿ, ಮೇಲ್ಗಡೆ ಹೋಗಿ ತೋರಿಸ್ತಾ ಹೋಗ್ತೀನಿ ಹೇಗೆ ಹೋಗ್ಬೇಕು ಅಂತ. ನಮ್ಮ ಜಗದೀಶ್ ಅವರು ಹತ್ತಿ ಸುಸ್ತಾಗಿ ಕೂತ್ಕೊಂಡಿದ್ದಾರೆ. ನಾವು ಕೂಡ ನೆಕ್ಸ್ಟ್ ಲೆವೆಲ್ ಸುಸ್ತಾಗಿದ್ದೀವಿ. ನೋಡಿ, ನಾವು ಹೋಗ್ಬೇಕು ಮೇಲೆ. Yes, come let's start the journey and the climb the mountain. Next level view point ಅಂದರೆ ಇದಪ್ಪ. ಇನ್ನು ಮೇಲೆ ಹೋಗಿಲ್ಲ, ಹೋಗ್ತಾ ಇದ್ದೀವಿ. ಹೋಗ್ತಾ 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 ಚೂರು ಮೇಲೆ ಹೋಗ್ಬೇಕಷ್ಟೇ. ನೆಕ್ಸ್ಟ್ ಲೆವೆಲ್ ವ್ಯೂ ಎಷ್ಟು ಸುಂದರ ಆಗೈತೆ ನೋಡಿ. ಆದರೆ ಮೈನಿಂಗ್ ಮಾತ್ರ ಬಿಡಲ್ಲ ನಮ್ಮ ಜನ ಅಂತ ನೋಡಿದಾಗ ಬೇಜಾರಾಗುತ್ತೆ, ಎಷ್ಟೋ ಬೆಟ್ಟಗಳನ್ನ ಹಾಳು ಮಾಡ್ತಾವರಲ್ಲ ಅಂತ. ನೋಡಿ, ಆ ಕಡೆ ರಾಮದೇವ್ರ ಬೆಟ್ಟ, Siddaganga Betta, ಮತ್ತು ನಮ್ಮ Devarayana Durga ಬೆಟ್ಟ, ಎಷ್ಟೋ ಬೆಟ್ಟಗಳು ಕಾಣ್ತವೆ.
Shivagange Betta.
ಆ ವ್ಯೂ ನೋಡ್ರಿ ಅಲ್ಲಿ, ಆ ಬೆಟ್ಟಗಳ ಮಧ್ಯ ಮೋಡ, ಆ ಹಸಿರು, ಈ ಥರ ಹಸಿರು ನೋಡೋಕ್ಕೆ ಇಲ್ಲೇ ಬರ್ಬೇಕು ನಾವು.
ಹಸ್ರು. ನಮ್ಮ ಊರಲ್ಲಿ ಸಿಟಿಲಿ ಅಂತೂ ಇಲ್ಲ.
ಸಿಟಿ ಬಿಡು, ನೆಕ್ಸ್ಟ್ ಲೆವೆಲ್ ಆ ಕಡೆ ಎಲ್ಲ ಎಲ್ಲ ಬಿಲ್ಡಿಂಗ್ ಕಟ್ಟಿ ಹಾಳು ಮಾಡಾಕಬಿಟ್ಟವ್ರೆ. ನೆಕ್ಸ್ಟ್ ಲೆವೆಲ್ ಮಾತ್ರ. ಜೈ ಬಜರಂಗಿ.
ಜೈ ಯಶ್ಬಸ್.
ಕಿರ್ಚ್ಬೇಡ ಇರೋ.
ಫೈನಲಿ ಹಾಂ ಅಷ್ಟು ದೂರದಿಂದ ಬಂದು ಬಂದ್ವಿ ಕೊನೆಗೆ ಮೇಲ್ಗಡೆ. ನದಿಗಳಿದೆ, ಇಲ್ಲೊಂದು ಚಿಕ್ಕ ಕೊಳ ಥರ, ಅಲ್ಲೊಂದು ದೇವಸ್ಥಾನ ಇದೆ, ಒಂದು ಒಳ್ಳೆ ವ್ಯೂ ಕಾಣುತ್ತೆ ಇಲ್ಲಿಂದ. ತುಮಕೂರು ತೋರಿಸ್ತೀನಿ ಬನ್ನಿ. ನದಿ ನೀರು ಕುಡಿಯೋಕ್ಕೆ ಯಾವ ನೀರಾದ್ರೇನು ನೋಡಿ, ಎಲ್ಲ ಒಂಚೂರು ನೀರು ಬಾಯಿ ಬಿದ್ದರೆ ಏನೋ ಒಂಥರ ಸ್ವರ್ಗ ಸಿಗ್ದಂಗೆ. ಯಾರೇ ಬಂದರೆ ಬರಲಿ ಇಲ್ಲಿಗೆ, ಎಲ್ಲರೂ ನೀರು ತಗೊಬನ್ನಿ, ಮತ್ತು ಊಟ ತಗೊಬನ್ನಿ, ಊಟ ಮಾಡಿ. ಯಾವುದೇ ಕಾರಣಕ್ಕೂ ಏನು ಮರ್ತ್ಬಿಟ್ಟು ಬರಬೇಡಿ. ಗ್ಲೂಕೋಸ್ ಆಗಲಿ, ಕೆಲವೊಂದು ಸುಸ್ತಾದಾಗ ಏನೆಲ್ಲ ಈ ಟ್ರೆಕ್ಕಿಂಗ್ ಮಾಡುವಾಗ ಏನೆಲ್ಲ ಯೂಸ್ ಮಾಡ್ತೀರಾ, ಗ್ಲೂಕೋಸು ಪ್ರತಿಯೊಂದು, ಊಟ, ನೀರು ಪ್ರತಿಯೊಂದು ತಗೊಬನ್ನಿ. ಯಾಕೆಂದರೆ ಇಲ್ಲೇನು ಸಿಗಲ್ಲ. ಅದ್ಭುತ ಗುರು, ಸ್ವರ್ಗ ಸ್ವರ್ಗ. ಇಷ್ಟು ದೂರ ಹತ್ತು ಬಂದು ಈ ಥರ ಒಂದು ಒಳ್ಳೆ ವ್ಯೂ ನೋಡ್ಬೋದಲ್ಲ. ದೇವಸ್ಥಾನ ಈ ಥರ ದೇವಸ್ಥಾನ ಇದ್ಬಿಟ್ಟು ಒಂದು ಒಳ್ಳೆ ಪೂಜೆ ಗೀಜೆ ಮಾಡಿ ಇಲ್ಲೇ ಊಟ ಗೀಟ ಮಾಡ್ಕೊಂಡೋದ್ರೆ ಅದರಲ್ಲಿರೋ ನೆಮ್ಮದಿನೇ ಬೇರೆ. ಬರುವಾಗ ಯಾರೇ ಆಗಲಿ ನಿಮಗೆ ಏನು ಬೇಕೋ ನೀರಾಗಲಿ ಊಟ ಆಗಲಿ ಎಲ್ಲ ತಾಬನ್ನಿ, ತಾಬಂದು ಊಟ ಮಾಡಿ. ಆದರೆ ಪ್ಲಾಸ್ಟಿಕ್ ಯಾರೂ ಇಲ್ಲಿ ಈ ಥರ ಎಸಿಬಾರ್ದು, ಈ ಥರ ಎಸ್ತಿ ಹಾಳು ಮಾಡಬೇಡಿ. ನೋಡಿ ಎಷ್ಟು ಸುಂದರವಾಗಿದೆ. ಹಾಂ, ಈ ಥರ ಪ್ಲಾಸ್ಟಿಕ್ ನೋಡಿದಾಗ ಬೇಜಾರಾಗತ್ತೆ, ಎಲ್ಲ ಇಲ್ಲೇ ಎಸ್ತೋತಾರೆ, ಯಾರೂ ಎಸಿಬೇಡಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನೆಕ್ಸ್ಟ್ ಜರ್ನಿಗೆ ಸಿಗ್ತೀನಿ ಸ್ನೇಹಿತರೆ. ನನ್ನದೊಂದು ಸಲಹೆ ಏನಂತೀರಾ, ಮತ್ತೆ ಇಳಿಯುವಾಗ ಮಾರ್ಕ್ ನೋಡ್ಕೊಂಡು ಇಳಿ, ಹುಷಾರಿಗೆ ಇಳೀರಿ. ಯಾಕಂದರೆ ನಾವು ಮಿಸ್ ಆಗೋ ಅಥವಾ ಅದೇ ದಾರಿ ಬರ್ತಾಯಿದ್ದೀವಿ ಗೊತ್ತಿಲ್ಲ, ಒಟ್ಟಿನಲ್ಲಿ ದಾರಿ ತಪ್ಪಿದ್ದೀವಿ ಅಂತ ಅಂತ ಅನಿಸ್ತಾ ಐತೆ. ಬಟ್ ಆದರೂ ಒಂದೇ ದಾರಿ ಬರ್ತಾಯಿದ್ದೀವಿ, ಯಾವುದೋ ಒಂದು ದಾರಿ ಬರ್ತಾಯಿದ್ದೀವಿ.
ಯಾಕಂದರೆ ಮಾರ್ಕ್ಗಳು ಹಾಕಿದ್ರು ಕಾಣ್ತಾ ಇಲ್ಲ. ಈಗ ದಾರಿ ನೋಡ್ಕೊಂಡು ಇಳಿತಾ ಇದ್ದೀವಿ ಹುಷಾರಾಗೆ. ನೀವು ಯಾರೇ ಬಂದಾಗ ಹುಷಾರಾಗೆ ದಾರಿ ಮತ್ತು ಅವ್ರು ಹಾಕಿರೋ ಮಾರ್ಕ್ಗಳ ನೋಡ್ಕೊಂಡು ಇಳ್ಕೊಂಡೋಗಿ. Be careful when you all come alone or together or a team. ಟೀಮಲ್ಲಿ ಬಂದರೆ ಒಂದು ಧೈರ್ಯ ಇರುತ್ತೆ ಬಿಡು, ಎಲ್ಲ ಹೋಗ್ತೀವಿ, ಎಲ್ಲರೂ ಹೋಗ್ತೀವಿ ಅಂತ. ಆದರೆ ಇಬ್ಬರು ಮೂರು ಜನ ಬಂದರೆ, ಮೂರು ಜನ ಬಂದರೆ ಹೋಗ್ಬಿಡ್ತೀವಿ. ಇಬ್ಬರೇ ಬಂದರೆ ಅಥವಾ ಸೋಲೋ ಬಂದರೆ ಏನೋ ಒಂಥರ ಭಯ ಅಥವಾ ದಾರಿ ಮಿಸ್ ಆಯ್ತಾ ಅಂತ ಕನ್ಫ್ಯೂಷನ್ಗಳು. ಮೇಲ್ಗಡೆ ಶಿವಪ್ಪ ಇದ್ದಾನೆ, ಅವನ ಮೇಲೆ ಭಾರ ಹಾಕಿ ಸಿಕ್ಕಿದ್ದ ದಾರಿಲಿ ಹೋಗ್ತಾ ಇದ್ದೀವಿ. But one thing, be careful. ನೀವು ಯಾವ ದಾರಿಲಿ ಬರ್ತೀರಾ ಆ ದಾರಿಲಿ ಮಾತ್ರ ಎಂದಿಗೂ ಮರಿಬೇಡಿ. ಜೀವನದಲ್ಲಾಗಲಿ ಈ ಒಂದು ಸ್ಥಳಗಳು ಬಂದು ಭೇಟಿ ಕೊಟ್ಟಾಗ, ಈ ಥರ ಟ್ರೆಕ್ಕಿಂಗ್ ಮಾಡುವಾಗ ಅವಾಗಲೂ ಅಷ್ಟೇ. ಯಾಕೆಂದರೆ ಇಲ್ಲೆಲ್ಲ ನಾವು ಸೋಲೋ ಬರ್ತೀವಿ, ಇಲ್ಲಿ ಯಾವ ಯಾವುದೇ ರೀತಿಯ ಗೈಡು ಇರೋಲ್ಲ, ಯಾರೂ ಇರೋಲ್ಲ. ಅದಕ್ಕೋಸ್ಕರ be careful and be alert. ಯಾಕೆಂದರೆ ನೋಡಿ ಇಲ್ಲಿ ಇಲ್ಲಿ ದಾರಿ ಇದೆ, ಈ ಕಡೆ ಸ್ವಲ್ಪ ಒಂಚೂರು ಇದಾಗ್ಬಿಟ್ರೆ ಮುಗೀತು ಕತೆ, ಏನಾಗಲ್ಲ. ಯಾಕಂದರೆ ಅಲ್ಲಿ ಮೇಲ್ಗಡೆ ಶಿವಪ್ಪ ಕಾಯ್ತಾವ್ರೆ. Every ready for everything and move on ಅನ್ನೋ ರೀತಿಗೆ ನಾವು ಮೂವ್ ಆನ್ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಹೋಗ್ತಾ ಇದೆ ದಾರಿ. ದಾರಿ ತೋರದ ತೋರಿದ ಕಡೆಗೆ ಹೋಗಿ ರೀಚ್ ಆಗ್ತೀವಿ ಅಂತ ಒಂದು ನಂಬಿಕೆ ಇದೆ. ಎಲ್ಲಿ ಅಂತೀರಾ? ನಮ್ಮ Siddagangamatta ಮಠಕ್ಕೆ ಹೋಗಿ ಅಲ್ಲಿ ನೋಡಿ, ಫುಲ್ ಟಾಪಿಗೆ ಬಂದರೆ ಈ ಥರ ಒಂದು ದೇವಸ್ಥಾನ ಇದೆ ಮೇಲ್ಗಡೆ. ಹೋಗೋಣ ಒಳಗೆ. ಸ್ವಾಮಿ ಪರಮಾತ್ಮ ಒಳಗೆ ಎಷ್ಟು ತಂಪಾಗಿದೆ ಅಂದರೆ ಸ್ವಾಮಿ ಪರಮಾತ್ಮ. ನೋಡಿ, ಒಂದು ಈ ಒಂದು ನಿರ್ಜನ ಪ್ರದೇಶದಲ್ಲಿ ಒಂದೊಳ್ಳೆ ಶಿವನ ದೇವಸ್ಥಾನ ಇದೆ.
ನೋಡಿ ಬಸವಣ್ಣ, ಶಿವನ ದೇವಸ್ಥಾನ, ಶಿವಪ್ಪ ಬಂದು ಪೂಜೆ ಗೀಜೆ ಎಲ್ಲ ಮಾಡಿ ಒಂದು ರೆಸ್ಟ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಇದು, ಧ್ಯಾನ ಮಾಡೋಕ್ಕೆಲ್ಲ. ನಮ್ಮ ಜಗದೀಶ್ ಅವ್ರು ಧ್ಯಾನ ಮಾಡ್ತಾವ್ರೆ. ಯಾರೇ ಬಂದರು ಇಲ್ಲಿ ಯಾವುದೇ ಸಾಮಗ್ರಿಗಳನ್ನು, ದೇವಸ್ಥಾನದ ಕಾರ್ಯ ಸಾಮಗ್ರಿಗಳನ್ನು ಹಾಳು ಮಾಡಬಾರ್ದು. ಯಾಕಂದರೆ ಇಲ್ಲಿ ಯಾರೋ ಒಬ್ಬರು ಪ್ರದೀಪ್ ಅನ್ನೋರು ತಂದಿಕ್ಕಿದ್ದಾರೆ. ಇದರದ್ದು ಒಂದು ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ. ಪ್ರತಿದಿನ ಇಲ್ಲಿ ಬಂದು ಪೂಜೆ ಮಾಡಿ ಹೋಗಿದ್ದಾರೆ. ಇಲ್ಲಿಗೆ ನನ್ನ ಈ ದಿನದ ಪಯಣ ಮುಕ್ತಾಯ. ಎಲ್ಲರಿಗೂ ಶುಭವಾಗಲಿ. ಇಂತಿ ನಿಮ್ಮ ರಾಕಿಂಗ್ ಅಡ್ವೆಂಚರ್ನ ಪಯಣಿಗ ಹರೀಶ್. ಎಲ್ಲರೂ ಖುಷಿಯಿಂದ ಇರಿ, ನೆಮ್ಮದಿಯಿಂದ ಜೀವನ ಸಾಧಿಸಿ. Yes everyone, bye, take care. Rocking adventure YouTube ಚಾನೆಲ್ನ ಸಪೋರ್ಟ್ ಮಾಡಿ, ಮತ್ತಷ್ಟು ನಮ್ಮಂಥ ಬಡವರ ಮಕ್ಕಳನ್ನು ಬಳಸ್ರಪ್ಪ. ಗುಡ್ ಬಾಯ್, ಜೈ ಯಶ್ ಬಾಸ್.